ಎಲ್ಲರಿಗೂ ನಮಸ್ಕಾರ. Welcome back to my YouTube channel Kannada World TV ಚಾನಲ್ಗೆ. ಇವತ್ತಿನ ಸುದ್ದಿ ಬಂದು ಕನ್ನಡ ಸೀರಿಯಲ್ಗಳ TRPಗಳು ಇದಾಗಿದೆ. ಮತ್ತು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಬದಲು ಈಗ ಅಣ್ಣಯ್ಯ ಸೀರಿಯಲ್ ಬರ್ತಾ ಇರುವಂಥದ್ದು, ಅಂದರೆ ಆ ಜಾಗದಲ್ಲಿ 7:30ಗೆ. ಮತ್ತು ಅದರ ಬಗ್ಗೆ TRP ಬಗ್ಗೆ ಇವತ್ತು ನಾನು ಹೇಳ್ತಾ ಇರುವಂಥದ್ದು. ಈ ವಾರದಲ್ಲಿ ಕನ್ನಡ ಧಾರಾವಾಹಿ TRP release ಆಗಿರುವಂಥದ್ದು. ಮತ್ತು ಕಳೆದ ವಾರದಲ್ಲಿ ಪುಟ್ಟಕ್ಕನ ಧಾರಾವಾಹಿಯ ಪ್ರಸಾರದ ಸಮಯವನ್ನು ಬದಲಾವಣೆ ಮಾಡಲಾಗಿತ್ತು. ಮತ್ತು ಹೀಗೆ ಬೇರೆ ಧಾರಾವಾಹಿ TRP ಕೂಡ, ಹೀಗೆ ಬೇರೆ ಧಾರಾವಾಹಿ ಕೂಡ TRP ಯಾವುದಿರ್ಬೋದು ಅಂತ, ಪುಟ್ಟಕ್ಕ ಧಾರಾವಾಹಿ TRP ಮತ್ತು ಅದರ ಜಾಗ ಕಾಯಂ ಆಗಿದೆಯೋ ಅಥವಾ ಇಲ್ವೋ, ಈ ಬಾರಿ ಪುಟ್ಟಕ್ಕನ ಮಕ್ಕಳು TRP ಎಷ್ಟಿರ್ಬೋದು, ಮತ್ತು ಉಳಿದ ಧಾರಾವಾಹಿಗಳ TRP ಕೂಡ ಎಷ್ಟಿರ್ಬೋದು, ಮತ್ತು ಹೊಸದಾಗಿ ಪ್ರಸಾರವಾಗ್ತಿರುವಂತಹ ಅಣ್ಣಯ್ಯ ಸೀರಿಯಲ್ ಧಾರಾವಾಹಿ TRP ಎಷ್ಟಿರ್ಬೋದು ಅನ್ನೋದು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರು ಮಾಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ವಿಡಿಯೋ ನೋಡಿ ಸುಮ್ಮನೆ ಹೋಗಬೇಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಮುಂದೆ ಒರೆಸ್ತೀನಿ. ಕಳೆದ 2 ವರ್ಷದಿಂದ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ TRP number 1 ಸ್ಥಾನದಲ್ಲಿತ್ತು. ಈಗ ಹೊಸದಾಗಿ ಬಂದಿರುವಂತಹ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಕೂಡ ಶುರುವಾಗಿದ್ದು, ಮತ್ತು ಈ ಸೀರಿಯಲ್ ಕೂಡ ತನ್ನ ಸ್ಥಾನವನ್ನು ಭದ್ರ ಮಾಡಿಕೊಂಡಿತ್ತು. ಆದರೆ ರಾತ್ರಿ 7:30ಗೆ ಪ್ರಸಾರವಾಗ್ತಿದ್ದಂತಹ ಧಾರಾವಾಹಿ TRP ಮಾತ್ರ ಬದಲಾಯಿಸಿ ನಂತರ ಬೇರೆ ಧಾರಾವಾಹಿ TRPಲಿ ಆ್ಯಡ್ ಮಾಡಲಾಗಿತ್ತು. ಅಂದರೆ ಬೇರೆ ಧಾರಾವಾಹಿ ಅಂದರೆ ಅಣ್ಣಯ್ಯ ಸೀರಿಯಲ್ ಬರ್ತಾ ಇರುವಂಥದ್ದು. ಈಗ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ TRP ಎಷ್ಟಿರ್ಬೋದು ಅಂದರೆ ಅದು ಮೊದಲು 7:30ಗೆ ಪ್ರಸಾರವಾಗ್ತಿತ್ತು. ಆದರೆ ಈ ಬಾರಿ ಧಾರಾವಾಹಿ 8 TRP ಸಿಗುತ್ತಿದೆ, ಅಂದರೆ 8 TRP ಸಿಗುತ್ತಿದೆ. ಮತ್ತು ಕಳೆದ ವಾರದಿಂದ 6:30ಗೆ ಧಾರಾವಾಹಿ ಪ್ರಸಾರ ಮಾಡ್ತಿದ್ದು, ಹೀಗಾಗಿ ಈ ಬಾರಿ 5.2 TRP ಸಿಗುತ್ತಿದೆ ಅಂತೆ. ಮುಂಚೆಗೆ 7:30ಗೆ ಪ್ರಸಾರವಾಗ್ತಿದ್ದವಾಗ 8 TRP ಸಿಗ್ತಿತ್ತು. ಬಟ್ ಈಗ 6:30ಗೆ ಪ್ರಸಾರವಾಗ್ತಿರೋದ್ರಿಂದ 5.2 TRP ಸಿಗ್ತಿದೆ. ಮತ್ತು ಈ ಧಾರಾವಾಹಿಯ TRP ಕಡಿಮೆ ಆಗಲಿದೆ ಎಂದು ವೀಕ್ಷಕರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸ್ತಿದ್ದಾರೆ. ಯಾಕೆಂದರೆ ಪುಟ್ಟಕ್ಕನ ಮಕ್ಕಳು 7:30ಗೆ ಹಾಕಿದರೆ ಎಲ್ಲರೂ ನೋಡ್ತಾ ಇದ್ದರು. ಲಕ್ಷ್ಮೀ ನಿವಾಸ 1 ಅವರ್ ಹಾಕ್ತಾರೆ, ಅದ್ರ ಬದಲು ಹಾಫ್ ಆನ್ ಅವರ್ ಹಾಕಿ ಅಲ್ಲಿಗೆ ರೀಪ್ಲೇಸ್ಮೆಂಟ್ ಮಾಡ್ಬೋದಾಗಿತ್ತು ಅಂತ ನನ್ನ ಅನಿಸಿಕೆ. ಆವಾಗ TRP ಕೂಡ ಹೆಚ್ಚಿಗೆ ಆಗೋದು. ಮತ್ತು ಇವಾಗ ಅಣ್ಣಯ್ಯ ಧಾರಾವಾಹಿ ಬರ್ತಾ ಇದೆ, ಅದರ TRP ಎಷ್ಟಿದೆ ಅಂದರೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಪ್ರಸಾರ ಆಗ್ತಿದ್ದು ಮತ್ತು ಟೈಮ್ಗೆ ಅಣ್ಣಯ್ಯ ಸೀರಿಯಲ್ ಬರ್ತಾ ಇರುವಂಥದ್ದು. ವಿಕಾಸ್ ಮುತ್ತಯ್ಯ ಮತ್ತು ನಾಗಶ್ರೀ, ನಿಶಾ ರವಿಕೃಷ್ಣ ಅವರು ನಡೆಸ್ತಾ ಇದ್ದದ್ದು. ಇದರ 7 TRP ಸಿಕ್ಕಿದೆಯಂತೆ. ಈ ಹಿಂದೆ ಜೀ ಕನ್ನಡ ವಾಹಿನಿಯಲ್ಲಿ ಆರಂಭವಾಗ್ತಿದ್ದ ಹೊಸ ಧಾರಾವಾಹಿ ಮೊದಲ ವಾರದಲ್ಲಿ 9, 10 ಅಂದರೆ ದಾಖಲಾಗ್ತಿತ್ತು. ಮತ್ತು ಹಾಗೆ ನೋಡಿದ್ರೆ ಈ ಸೀರಿಯಲ್ TRP ಕೂಡ ಕಡಿಮೆ ಆಗ್ತಿದ್ದು, ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ ಅಂತೆ. ಮತ್ತು ನಂಬರ್ 1 ಧಾರಾವಾಹಿ ಯಾವುದಿದೆ ಅಂದರೆ ಈ ಬಾರಿ ಲಕ್ಷ್ಮೀ ನಿವಾಸ ಸೀರಿಯಲ್ ನಂಬರ್ 1 ಸ್ಥಾನದಲ್ಲಿದೆ. ಮತ್ತು ಇಷ್ಟು ದಿನ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ 2 ಸ್ಥಾನಕ್ಕೆ ಪಡೆದಿತ್ತು. ಈ ಸೀರಿಯಲ್ ಕೂಡ ಈ ವಾರ 7.3 TRP ಪಡೆದಿದ್ದು ನಂಬರ್ 1 ಆಗಿದ್ದು, ಮತ್ತು ಎರಡನೇ ಸ್ಥಾನದಲ್ಲಿ ಅಣ್ಣಯ್ಯ ಸೀರಿಯಲ್ ಇದೆ. ಇನ್ನು ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಕೂಡ 6.9 ಪಡೆದಿದೆ ಮತ್ತು ಸೀತಾರಾಮ ಧಾರಾವಾಹಿ ಕೂಡ 6.2 ಪಡೆದಿದೆ. ಅಮೃತಧಾರೆ ಸೀರಿಯಲ್ 6 ಸಿಕ್ಕಿದೆ ಅಂತ ಈ ಸತಿ TRP. ಇದು ಝೀ ವಾಹಿನಿಯ TRP ಆಗಿರುವಂಥದ್ದು. ಇನ್ನು ಕಲರ್ಸ್ ಕನ್ನಡ ವಾಹಿನಿಯ TRP ಕೂಡ ನಾನು ಇಲ್ಲಿ ಹೇಳ್ತೀನಿ. ಇನ್ನು ಕಲರ್ಸ್ ಕನ್ನಡ ವಾಹಿನಿಯ ಧಾರಾವಾಹಿ ಕಥೆ ಏನು ಅಂದರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಗೆ ಈ ಬಾರಿ 4.8 ಪಡೆದಿದ್ದು, ಮತ್ತು ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಕೂಡ 6.3 ಪಡೆದಿದೆ ಮತ್ತು ರಾಮಾಚಾರಿ ಧಾರಾವಾಹಿ 6.94 ಮತ್ತು ಕರಿಮಣಿ ಧಾರಾವಾಹಿ ಕೂಡ 4.6 TRP ಸಿಕ್ಕಿದೆಯಂತೆ. ಈ ಬಾರಿ ಲಕ್ಷ್ಮೀ ಬಾರಮ್ಮ ಸಾರಿ ಭಾಗ್ಯಲಕ್ಷ್ಮಿ ಧಾರಾವಾಹಿಗೆ ಶ್ರೇಷ್ಠ ತಪ್ಪು ಮಾಡಿದ್ದಕ್ಕೆ ಅದಕ್ಕೆ ಭಾಗ್ಯ ಪಾಠ ಕಲಿಸುವ ಎಪಿಸೋಡ್ ಪ್ರಸಾರವಾಗಿದ್ದು, ಈ ಹಿಂದೆ ವಾರಕ್ಕಿಂತ ಕಡಿಮೆ TRP ಸಿಗ್ತಿದ್ದು, ಈ ಬಾರಿ ಕೂಡ ಭಾಗ್ಯಲಕ್ಷ್ಮಿ ಸೀರಿಯಲ್ಗೆ TRP ಜಾಸ್ತಿ ಸಿಕ್ಕಿರುವಂಥದ್ದು. ಇನ್ನು ರಾಮಾಚಾರಿ ಧಾರಾವಾಹಿಯಲ್ಲಿ ಕೃಷ್ಣನ ಕೊಲೆ ಆಗಿತ್ತು. ಈ ಬಾರಿ ರಾಮಾಚಾರಿ ಮತ್ತು ಚಾರುಲತಾ ಮದುವೆ ಎಪಿಸೋಡ್ ಕೂಡ ಪ್ರಸಾರವಾಗ್ತಿತ್ತು. ಈ ಬಗ್ಗೆ ಎಪಿಸೋಡ್ ಪ್ರಸಾರ ಆಗ್ತಿದ್ದಂತೆ ಕೆಲ ವಾರದಿಂದ ಈ ಧಾರಾವಾಹಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ನಂಬರ್ 1 ಸ್ಥಾನದಲ್ಲಿ ಪಡೆದಿದ್ದಂತೆ, ಅದು ರಾಮಾಚಾರಿ. ಇನ್ನು ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಅಂದರೆ ಕೀರ್ತಿ ಕೊಲೆ ಮಾಡಿರೋದು ಕಾವೇರಿಯನ್ನು ಕುತಂತ್ರಕ್ಕೆ ಸಿಲುಕಿ ಲಕ್ಷ್ಮೀ ಕೀರ್ತಿಯ ಹುಡುಗಾಟವನ್ನು ವೀಕ್ಷಕರು ಕುರಿತು ಹೇಳ್ತಾ ಇರುವಂಥದ್ದು. ಈ ರಣರೋಚಕ ಎಪಿಸೋಡಿಂದ TRP ಕೂಡ ಲಕ್ಷ್ಮೀ ಬಾರಮ್ಮ ಸೀರಿಯಲ್ಗೆ ಜಾಸ್ತಿ ಆಗಿರುವಂಥದ್ದು. ಈಗ ಲಕ್ಷ್ಮೀ ಬಾರಮ್ಮ ಕೀರ್ತಿನ ಸಾಯಿಸಿರುವಂಥ ಎಪಿಸೋಡ್ ನಡೀತಾ ಇದೆ. ಆಲ್ರೆಡಿ ಅವಳು ಸತ್ತೋಗಿದ್ದಾಳೆ ಅಂತ. ನಾನು ಮುಂಚೆಗೆ ಹೇಳ್ದಿರೋ ಹಂಗೆ ಲಕ್ಷ್ಮೀ ಬಾರಮ್ಮ ಸೀರಿಯಲಲ್ಲಿ ಬೇರೆ ಯಾವುದೂ ಸ್ಟೋರಿನೇ ಇಲ್ಲ. ಇವಾಗ ಕೀರ್ತಿ ಸತ್ತೋದ್ಲು, ಇನ್ನು ಕೀರ್ತಿನ ಯಾರು ಸಾಯಿಸಿದ್ದು ಅಂತ ಕಂಡುಹಿಡಿದ್ರು ಕೂಡ ಹೇಳೋಕ್ಕಾಗಲ್ಲ. ಇದಿಷ್ಟೇ ಈ ಸೀರಿಯಲ್ ಕತೆ. ಇದರಿಂದ ಯಾವುದೇ ರೀತಿಯಾದ ಮುಂದೆ ಬೇರೆ ಸೀರಿಯಲ್ ಕಥೆನೇ ಇಲ್ಲ ಇದು. ಸೊ ಈ TRP ನಿಮ್ಗೆ ಇಷ್ಟ ಆದಲ್ಲಿ, ನನ್ನ ವಿಡಿಯೋ ಇಷ್ಟ ಆದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ have a good day.